Hello friends, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಮಂಜು ಕನಕ ಮತ್ತೆ ಕುಸುಮ ಹತ್ರ ಮಾತಾಡ್ತಾ ಇರ್ತಾನೆ. ಅಕ್ಕ ಮನೆ ಬಿಟ್ಟು ಹೋಗಿ ಕಾರಣೆ ಆಗಕ್ಕೆಲ್ಲ ಕಾರಣ ಭಾವನೆ ಅಂತ ಮಂಜು ಸೂರ್ಯಂಗೆ ಚೆನ್ನಾಗಿ ಬೈದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾನೆ. ಅಲ್ಲಿಂದ ಮಂಜು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು ಸೂರ್ಯನ್ಗೆ ಗೊತ್ತಾಗುತ್ತೆ. ಸೂರ್ಯನಿಂದ ಮೀನಾಗೂ ಗೊತ್ತಾಗುತ್ತೆ. ಮೀನಾ ತುಂಬಾ ಕೋಪ ಮಾಡ್ಕೊಂಡು ಅಲ್ಲಿಂದ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಂಜು ಹತ್ರ ಹೋಗಿ, ಮಂಜು ನಿನ್ಗೆ ಏನಾದ್ರೂ ಬುದ್ಧಿ ಇದೆಯೇನೋ, ನಿಮ್ ಭಾವನ ಮೇಲೆನೆ ಕಂಪ್ಲೇಂಟ್ ಕೊಟ್ಟಿದೀಯಲ್ಲ, ಕಂಪ್ಲೇಂಟ್ ಕೊಡೋ ಅಂಥದ್ದು ಏನಾಗಿದೆ, ನಾನು ಮನೇಲೇ ಇದ್ದೀನಿ ತಾನೆ, ನೀನೇನಕ್ಕ ನಾನು ಕಾಣೆ ಆಗಿದ್ದೀನಿ ಅಂತ ಕಂಪ್ಲೇಂಟ್ ಕೊಡಕ್ ಬಂದಿದೀಯಾ? ನಿಮ್ ಭಾವ ಏನು ಅನ್ನೋದು ನಿನಗೆ ಗೊತ್ತಿಲ್ವೇನೋ, ಅವ್ರ ಮೇಲೇನೆ ನೀನ್ ಕಂಪ್ಲೇಂಟ್ ಕೊಟ್ಟಿದೀಯಲ್ಲ, ಇದಕ್ಕೆಲ್ಲ ಕಾರಣ ಆ ಕಾಗೆ ಸುಬ್ಬನ್ ಸಾವಾಸ. ಸಾವಾಸ ಬಿಡು ಬಿಡು ಅಂತ ಎಷ್ಟು ಹೇಳಿದ್ರು ನೀನು ನನ್ನ ಮಾತು ಕೇಳ್ತಾ ಇಲ್ಲ ಅಂತ ಚೆನ್ನಾಗಿ ಸುಬ್ಬುಗೆ ಬೈದ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಆಗ ಸುಬ್ಬು ಯೋಚನೆ ಮಾಡಿ, ನಾನೇ ತಪ್ಪು ಮಾಡಿದೆ, ಭಾವನ ಮೇಲೆ ಕಂಪ್ಲೇಂಟ್ ಕೊಡ್ಬಾರ್ದಾಗಿತ್ತು, ಏನು ಎಂತ ಎಲ್ಲ ಯೋಚನೆ ಮಾಡಿ ವಿಚಾರಿಸಿ ಕಂಪ್ಲೇಂಟ್ ಕೊಡೋಕೆ ಬರಬೇಕಾಗಿತ್ತು, ಸುಮ್ಮನೆ ಆ ಥರ ಮಾಡಿದೆ ನಾನು ಅಂತ ಯೋಚನೆ ಮಾಡಿ ಅಲ್ಲಿಂದ ನೇರವಾಗಿ ಸುಬ್ಬು ಹತ್ರ ಹೋಗ್ತಾನೆ. ಕಾಗೆ ಸುಬ್ಬ, ಏನ್ ಮಂಜ ನಿಮ್ಮ ಭಾವನ ಮೇಲೆ ಕಂಪ್ಲೇಂಟ್ ಕೊಟ್ಟು ಬಂದ್ಯಾ, ಅದಕ್ಕೆ ಕಾಣದೇ ಇರೋದಕ್ಕೆ ಅಂತ ಕೇಳ್ತಾನೆ. ಇಲ್ಲ ಕಣ ಸುಬ್ಬು, ಆ ಭಾವಂದೇನು ತಪ್ಪೇ ಇಲ್ಲ, ಭಾವ ತುಂಬಾ ಒಳ್ಳೆಯವರು, ಅಕ್ಕ ಸೇಫ್ ಆಗಿ ಮನೆಯಲ್ಲೇ ಇದ್ದಾಳೆ, ನಾನೇ ಸ್ವಲ್ಪ ಆತುರ ಬಿದ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆಲ್ಲ ಹೋದೆ ಅಂತ ಹೇಳ್ತಾನೆ. ಇನ್ಮೇಲೆ ಅವ್ರ ಸಂಸಾರದಲ್ಲಿ ನಾನೇನು ತಲೆ ಹಾಕಕ್ ಹೋಗಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಅದನ್ನ ಕೇಳಿ ಕಾಗೆ ಸುಬ್ಬು ಒಂದ್ ಸ್ವಲ್ಪ ತಲೆ ಕೆಡ್ಸ್ಕೊಂತಾನೆ. ಆಗ ಕಾಗೆ ಸುಬ್ಬ, ಈ ಮಂಜನ್ ಇಟ್ಕೊಂಡು ಆ ಸೂರ್ಯನ ತಲೆ ಕೆಡ್ಸೋಣ, ಅವನಿಗೆ ಕಾಲು ಎಳೆಯೋಣ ಅಂತ ಅನ್ಕೊಂಡೆ, ಆದ್ರೆ ಇದೆಲ್ಲ ಆಗಲ್ಲ. ಇವನ್ ನೋಡಿದ್ರೆ ಅವ್ರ ಭಾವನ ಪರವಾಗಿ ಮಾತಾಡ್ತಾ ಇದ್ದಾನೆ, ಇವನ್ ಹೇಗಾದ್ರೂ ದಾಳವಾಗಿ ಉಪಯೋಗಿಸ್ಕೊಂಡು ಅವ್ರ ಭಾವಂಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಮಾತಾಡ್ತಾ ಇರ್ತಾನೆ. ಈ ಕಡೆ ರೋಹಿಣಿಗೆ ಫೋನ್ ಮಾಡಿ ಹೆದರಿಸಿ, ನಿನ್ನ ಜನ್ಮ ಜಾಲಾಡ್ಬಿಡ್ತೀನಿ, ನಿನ್ನ ಸತ್ಯನೆಲ್ಲ ಸೂರ್ಯನ್ಗೆ ಹೇಳ್ತೀನಿ ಅಂತ ಹೆದರಿಸ್ತಿದ್ದ ವ್ಯಕ್ತಿ ಶೋರೂಮ್ಗೆ ದಿಢೀರಂತ ಬರ್ತಾನೆ. ಅಲ್ಲಿ ನೋಡಿದ್ರೆ ರೋಹಿಣಿ ಮಾತ್ರ ಇರ್ತಾಳೆ. ಮನೋಜು ಏನೋ ಕೆಲಸದಿಂದ ಆಚೆ ಹೋಗಿರ್ತಾನೆ. ಏನ್ ಕಲ್ಯಾಣಿ, ಇಂಥ ದೊಡ್ಡ ಶೋರೂಮ್ನ ಓಪನ್ ಮಾಡಿದ್ಯಾ, ನನಗೊಂದು ಸ್ವಲ್ಪ ದುಡ್ಡು ಖರ್ಚಿಗೆ ಬೇಕಾಗಿತ್ತು, ದುಡ್ಡು ಕೊಡು ಅಂತ ಕೇಳ್ತಾನೆ. ಆಗ ರೋಹಿಣಿ ನನ್ನ ಹತ್ರ ದುಡ್ಡಿಲ್ಲ ಅಂತಂದಾಗ ಅವನು, ದುಡ್ಡಿಲ್ಲ ಅಂದರೆ ಪರವಾಗಿಲ್ಲ, ಇಂಥ ದೊಡ್ಡ ಶೋರೂಮ್ ಇಟ್ಟಿದೆಯಲ್ಲ, ಇದರಲ್ಲೇ ನಾನೊಂದೆರಡು ಐಟಮ್ಸ್ ತೊಗೊತೀನಿ, ದೊಡ್ಡದೇನೋ ಐಟಮ್ಸ್ ತೊಗೊಳಲ್ಲ, ಒಂದು ಫ್ರಿಜ್ಜು, ವಾಷಿಂಗ್ ಮಿಷಿನ್ನು, TV ತೊಗೊತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ರೋಹಿಣಿ ಶಾಕ್ ಆಗ್ತಾಳೆ. ಇಲ್ಲ ಅದೆಲ್ಲ ಕೊಡೋಕ್ಕಾಗಲ್ಲ, ಇದನ್ನೆಲ್ಲ ಮನೋಜ್ ಗೊತ್ತಾದರೆ ತುಂಬ ಸಮಸ್ಯೆ ಆಗುತ್ತೆ ಅಂತ ಭಯಪಟ್ಟು ಹೇಳ್ತಾಳೆ. ಅದನ್ನು ಕೇಳಿದವನು, ಸರಿ ಹಾಗಿದ್ರೆ ನಿಂದ ಏನೇನು ಕತೆ ಇದೆಯೋ ಅದನ್ನೆಲ್ಲ ನಿನ್ನ ಗಂಡನ ಮುಂದೆ ರಿವೀಲ್ ಮಾಡ್ತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ರೋಹಿಣಿ ಕೋಪ ಮಾಡಿಕೊಂಡು, ಅಯ್ಯೋ ಹಾಗೆಲ್ಲ ಮಾಡಬೇಡ, ನಿನ್ಗೇನು ಫ್ರಿಜ್ಜು, TV, washing machine ಬೇಕಲ್ವಾ ತಗೋ ಅಂತ ಹೇಳಿ ಅದನ್ನೆಲ್ಲ ಕೊಡಿಸಿ ಒಂದು ಗಾಡೀಲಿ ಹಾಕ್ಕೊಂಡು ಹೋಗ್ತಾ ಇರ್ತಾನೆ. ಅದನ್ನ ನೋಡಿದ ಮನೋಜು, ಓ ಇದು ನಮ್ಮ ಶೋರೂಮಲ್ಲೇ ಅಲ್ವಾ, ಒಳ್ಳೆ ವ್ಯಾಪಾರ ಆಗಿದೆ ಅಂತ ಶೋರೂಮ್ಗೆ ಬರ್ತಾನೆ. ಒಳ್ಳೆ ವ್ಯಾಪಾರ ಆಗಿದೆ, ಏನಿಲ್ಲ ಅಂದ್ರೂ ಒಂದೆರಡು ಲಕ್ಷ ಆಗಿರ್ಬೋದು ಅಂತ ಲಾಕರ್ನ ತೆಗೆದು ನೋಡಿದಾಗ ಅಲ್ಲಿ ಅಮೌಂಟ್ ಇರಲ್ಲ. ಓ ನನ್ನ ಅಕೌಂಟಿಗೆ ಹಾಕಿರ್ಬೇಕು ಅಂತ ಅಕೌಂಟ್ ಚೆಕ್ ಮಾಡಿದ್ರು ಅಕೌಂಟಲ್ಲೂ ದುಡ್ಡು ಬಂದಿರಲ್ಲ. ಏನು ರೋಹಿಣಿ ಅಮೌಂಟೇ ಕೊಟ್ಟಿಲ್ಲಲ್ಲ ಅವರು ಅಂತ ಕೇಳ್ತಾನೆ. ಅದು ಮನೋಜ್ ಅವರು EMI ತಗೊಂಡಿರೋದು, ಅವ್ರು ನನಗೆ ಗೊತ್ತಿರೋ ಪರಿಚಯ ವ್ಯಕ್ತಿ, ನನ್ನ ಫ್ರೆಂಡ್ ಹಸ್ಬೆಂಡ್ ಅವರು, ಅದಕ್ಕೆ ನಾನು ಅವರಿಗೆ EMI ಕೊಟ್ಟೆ ಅಂತ ಹೇಳ್ತಾನೆ. ಏನು ರೋಹಿಣಿ, ನಾವು EMI ಕೊಡಬಾರ್ದು ಅಂತ ಮಾತಾಡ್ಕೊಂಡಿರ್ಲಿಲ್ವಾ? ಸರಿ ಆಯಿತು, ಅವರು EMI ಕೊಟ್ಟಿದ್ರೆ ಡೌನ್ ಪೇಮೆಂಟ್ ಅಂತ ಒಂದು ಸ್ವಲ್ಪ ಕೊಟ್ಟಿರಬೇಕು ತಾನೆ, ಆ ಅಮೌಂಟು ಕೊಟ್ಟಿಲ್ವಲ್ಲ ಅಂತ ಕೇಳ್ತಾನೆ. ಯಾಕೆ ಮನೋಜ್ ಇಷ್ಟೊಂದು ರ್ಯಾಶ್ ಆಗಿ ಮಾತಾಡ್ತಾ ಇದ್ದೀರಾ? ಅವ್ರು EMI ತಗೊಂಡೋಗಿದ್ದಾರೆ ಅಂತ ಹೇಳಿದೆ ತಾನೆ, ಅವ್ರು ಮಂತ್ಲಿ ಮಂತ್ಲಿ ಪೇ ಮಾಡ್ತಾರೆ, ಪರಿಚಯ ಇರೋ ವ್ಯಕ್ತಿ ಕೊಡ್ತಾರೆ ಅಂತ ಹೇಳ್ದೆ, ಯಾಕೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳಿ ಮನೋಜನ್ನ ಬಾಯಿ ಮುಚ್ತಾಳೆ. ಕೂಲ್ ಕೂಲ್ ರೋಹಿಣಿ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂತಿದೀಯಾ? ಮಂತ್ಲಿ ಮಂತ್ಲಿ ಪೇ ಮಾಡಿದ್ರೆ ಅಷ್ಟೇ ಸಾಕು, ಬಿಸ್ನೆಸ್ ಆಗೋದು ಮುಖ್ಯ ನಮಗೆ ಅಂತ ಅಂತಾನೆ. ಆಗ ಸೈಡ್ಗೆ ಬಂದು ರೋಹಿಣಿ ಪೂಜಾಗೆ ಕಾಲ್ ಮಾಡಿಬಿಟ್ಟು, ಪೂಜಾ ನಿನ್ನ ಹತ್ರ ಮಾತಾಡಬೇಕು, ಫಸ್ಟ್ ನಾ ಹೇಳಿದ ಜಾಗಕ್ಕೆ ಬಾ ಅಂತ ಕರೆದು ಫೋನ್ ಕಟ್ ಮಾಡ್ತಾಳೆ. ಯಾಕೆ ರೋಹಿಣಿ ಇಷ್ಟೊಂದು ಕೋಪ ಮಾಡ್ಕೊಂಡಿದೀಯಾ? ಪಾರ್ಲರಲ್ಲೂ ಮಾತಾಡೋದು ಬೇಡ, ಇಲ್ಲಿಗೆ ಬಾ ಅಂತ ಕರೆದೆ, ಏನಾಯ್ತು ಅಂತ ವಿಷಯ ಅಂತ ಕೇಳ್ತಾಳೆ. ಅದೇ ಕಣೆ ರೋಹಿಣಿ, ಆ ವ್ಯಕ್ತಿ ಬಂದಿದ್ದ, ಆ ವ್ಯಕ್ತಿ ಬಂದ್ಬಿಟ್ಟು ಶೋರೂಮಲ್ಲಿದ್ದ ಫ್ರಿಜ್ಜು ವಾಷಿಂಗ್ ಮಿಷಿನ್ನು ಟಿವಿನೂ ತೊಗೊಳ್ತೀನಿ ಅಂತ ಅಂದ, ಕೊಡಲ್ಲ ಅಂದಿದ್ಕೆ ಈ ಥರ ನಿಂದೆಲ್ಲ ರಿವೀಲ್ ಮಾಡ್ತೀನಿ ನಿನ್ನ ಗಂಡನ ಮುಂದೆ ಅಂತ ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ದ. ಅದಕ್ಕೆ ನಾನು ಅದನ್ನೆಲ್ಲ ಕೊಟ್ಬಿಟ್ಟು ಕಳಿಸ್ದೆ. ಇವಾಗ ನೋಡಿದರೆ ಹೀಗೆ ಮಾಡಿದ್ದಾನೆ, ಮನೋಜ್ ಹತ್ರ ಹೇಗೋ ಮ್ಯಾನೇಜ್ ಮಾಡಿಬಿಟ್ಟೆ. ಇದೇ ಥರ ಪ್ರತಿ ಸಲನೂ ಇದೇ ಥರ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಾನು ಏನೇ ಮಾಡಲಿ ಅಂತ ಕೇಳಿದಾಗ ಪೂಜಾ, ಹೌದು ಕಣೆ, ಅವನು ಒಂದಲ್ಲ ಒಂದಿನ ಹೇಳೋ ಥರನೇ ಇದ್ದಾನೆ, ಏನೇ ಮಾಡ್ತೀಯಾ ಅಂತ ಕೇಳ್ತಾಳೆ. ಹತ್ರ ಒಂದು ಐಡಿಯಾ ಇದೆ ಕಣೆ, ಇವಾಗ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಕಂಪ್ಲೇಂಟ್ ಕೊಟ್ಟರೆ ನನ್ನ ಕತೆ ಎಲ್ಲ ಹೇಳಬೇಕು, ಅದ್ರ ಬದಲು ಒಬ್ರು ರೌಡಿ ಕೊಟ್ಟು ಹೊಡ್ಸಿದ್ರೆ ಅವ್ನು ನನ್ನ ತಂಟೆಗೆ ಬರಲ್ಲ ಅಂತ ಹೇಳ್ತಾಳೆ. ಒಳ್ಳೆ ಐಡಿಯಾ ಕಣೆ ರೋಹಿಣಿ, ಕ್ರಿಮಿನಲ್ ಐಡಿಯಾ ಕಣೆ ಇದು ಅಂತ ಹೇಳ್ತಾಳೆ. ಇಂದ ನೇರವಾಗಿ ರೋಹಿಣಿ ಪೂಜಾ ಕಾಗೆ ಸುಬ್ಬನ ಹತ್ರ ಹೋಗ್ತಾನೆ. ಕಾಗೆ ಸುಬ್ಬ ಅದನ್ನ ನೋಡಿ, ಬನ್ನಿ ಕೂತ್ಕೊಳ್ಳಿ ಮೇಡಮ್, ನೀವು ನೋಡಿ, ನೀವು ಒಬ್ಬರೇ ನೋಡಿ ಕರೆಕ್ಟಾಗಿ ಬಡ್ಡಿ ತೊಗೊಂಡಿರೋ ದುಡ್ಡನ್ನು ಮಂತ್ಲಿ ಮಂತ್ಲಿ ಪೇ ಮಾಡೋದು, ದುಡ್ಡು ಏನಾದರೂ ಬೇಕಿತ್ತಾ ಅಂತ ಕೇಳ್ತಾನೆ. ದುಡ್ಡೇನು ಬೇಡ, ಒಬ್ಬರು ವ್ಯಕ್ತಿಗೆ ತೋರಿಸ್ತೀವಿ, ಅವ್ರಿಗೆ ಒಂದು ಸ್ವಲ್ಪ ಬುದ್ಧಿ ಕಲಿಸ್ಬೇಕು ನೀವು ಅಂತ ಹೇಳಿದಾಗ, ಮೇಡಮ್ ನಾವು ಫೈನಾನ್ಸಿನವರು, ದುಡ್ಡು ವಸೂಲಿ ಮಾಡೋರೀಗ ಹೊಡೆಯೋದು ಬಡಿಯೋದು ಎಲ್ಲ ಬಿಟ್ಟಿದ್ದೀವಿ ಅಂತ ಹೇಳ್ತಾನೆ. ನೀವು ಈ ಕೆಲಸ ಮಾಡಿದರೆ ನಾನು ದುಡ್ಡು ಕೊಡ್ತೀನಿ, ನೀವು ಬೇಡ ಅಂತಂದರೆ ಹೇಳಿ ನಾವು ಹೋಗ್ತೀವಿ ಅಂತ ಅಂದಾಗ, ಕುತ್ಕೊಳ್ಳಿ ಮೇಡಮ್, ದುಡ್ಡು ಕೊಟ್ಟರೆ ಯಾವ ಕೆಲಸ ಆದರೆ ಎಲ್ಲ ಕೆಲಸ ಮಾಡ್ತೀವಿ, ಸರಿ ಹಾಗಿದ್ರೆ ಅವ್ರಿಗೂ ನಿಮಗೂ ಏನು ಸಂಬಂಧ, ಅವ್ರಿಗೆ ಯಾಕೆ ನಾವು ಹೊಡಿಬೇಕು ಏನು ಅಂತ ವಿಚಾರಿಸಿದಾಗ, ಆಗ ಪೂಜಾ, ಏನ್ರಿ ನೀವು ಪೊಲೀಸ್ನವ್ರ ಹತ್ರ ಎಲ್ಲ ಕ್ವಶನ್ನು ಕೇಳ್ತೀರಾ ಅಂತಂದಾಗ, ನೀವೇನು ಬೇಡ, ಇವಾಗ ನಾನು ಆ ವ್ಯಕ್ತಿನ ತೋರಿಸ್ತೀನಿ, ಆ ವ್ಯಕ್ತಿಗೆ ನೀವು ಬುದ್ಧಿ ಕಲಿಸ್ರಿ ಸಾಕು ಅಂದಾಗ, ಸರಿ ಕೈ ಕಾಲು ಏನಾದರೂ ತೆಗಿಬೇಕಾ ಮೇಡಮ್? ಏನು ಬೇಡ, ಒಂದು ಸ್ವಲ್ಪ ಬಿಸಿ ಮುಟ್ಟಿಸಿ ಸಾಕು, ನಿಮ್ಮ ಮೊಬೈಲ್ಗೆ ನಾನು ಫೋಟೋ ಕಳಿಸ್ತೀನಿ ನೋಡಿ ಅಂತ ಅವಳ ಮೊಬೈಲ್ಗೆ ಇವಳು ಫೋಟೋ ಕಳಿಸ್ತಾಳೆ. ಆಗ ಕಾಗೆ ಸುಬ್ಬ, ಸರಿ ಮೇಡಮ್ ಇಷ್ಟೇ ಅಲ್ವಾ, ಈ ಕೆಲಸ ಆಯಿತು ಅಂತಲೇ ಅನ್ಕೊಳ್ಳಿ ಅಂತ ಹೇಳ್ತಾನೆ. ಅಲ್ಲಿಂದ ಅವರಿಬ್ಬರು ಹೊರಟಾದ್ಮೇಲೆ ಅಲ್ಲಿದ್ದ ಅವನ ಫ್ರೆಂಡು, ಅಲ್ಲಿದ್ದ ಆ ಫ್ರೆಂಡು, ಲೋ ಇವ್ರು ಸೂರ್ಯನ ಅದಕ್ಕೆ ಅಲ್ವೇನೋ ಅಂತಂದಾಗ, ಹೌದು ಕಣೋ ಅಂತಂತಾನೆ. ಹೇಗೋ ಆ ಸುಬ್ಬ ಅವ್ರ ಭಾವನ ಮೇಲೆ ಕರುಣೆ, ದಯೆ, ಪ್ರೀತಿ ಎಲ್ಲ ಬರ್ತಾ ಇದೆ. ಇವಾಗ ಅವನ್ನ ನಂಬ್ಕೊಂಡು ನಾವು ಕೆಲಸ ಮಾಡೋಕ್ಕಾಗಲ್ಲ, ಅದೇ ಇವ್ರ ಅದಕ್ಕೆನ ಇಟ್ಕೊಂಡು ಕೆಲಸ ಮಾಡಿದರೆ ಸರಿಯಾಗಿ ಅವನಿಗೆ ಕಾಟ ಕೊಡ್ಬೋದು. ಒಳ್ಳೆ ಟೈಮಿಗೆ ಇವರು ಸಿಕ್ಕಿದ್ದಾರೆ, ಇವ್ರನ್ನ ದಾಳವಾಗಿ ಸರಿಯಾಗಿ ಉಪಯೋಗಿಸ್ಕೊತೀನಿ ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಕೊಟ್ರಲ್ಲ ಆ ವ್ಯಕ್ತಿಗೆ ಫೋನ್ ಮಾಡಿ ಇಲ್ಲಿ ಬರಕ್ಕೆ ಹೇಳು ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಮೀನಾ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡ್ತಾ ಇರೋದನ್ನ ಶ್ರುತಿ ನೋಡಿ ಅಡುಗೆ ಮನೆಗೆ ಹೋಗಿ, ಮೀನಾ ಅವರೇ ನೀವು ಅಡುಗೆ ಮಾಡ್ತಾ ಇದ್ದೀರಾ, ಇದೆಲ್ಲ ನೋಡಿದಾದ್ಮೇಲೆ ನೀವು ಅಡುಗೆ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಅಂತಾಳೆ.
ಏನೂ ಮಾಡೋಕ್ಕಾಗಲ್ಲ ರೋಹಿಣಿ, ಮಾಡಲೇಬೇಕು. ಅವ್ರು ಅಂದಾಗ ನನಗೂ ಕೋಪ ಬಂತು, ಆದರೆ ಅವ್ರನ್ನ ನನ್ನ ಹಿಡ್ಕೊಂಡು ಹತ್ತಿದ್ ನೋಡಿ ಎಲ್ಲ ಕೋಪನೂ ಹೋಯ್ತು ಅಂತಾಳೆ. ಆಗ ಶ್ರುತಿ, ನೀನು ಸಾಫ್ಟ್ ಮೈಂಡು ಮೀನಾ, ನೀನು ಗಂಡನ ಜೊತೆಗೆ ಜಗಳ ಆಡಿದ್ರು ಅದನ್ನು ಮರೆತ್ಬಿಟ್ಟು ಮತ್ತೆ ಮೊದಲಿನ ಥರ ಇದೆಯಾ, ಬೇರೆ ಯಾರೂ ಆಗಿರಲ್ಲ, ಗಂಡನ ಜೊತೆ ಜಗಳ ಮಾಡಿದ್ರೆ ಮನೆ ಬಿಟ್ಟು ಹೋಗ್ಬಿಡ್ತಾರೆ ಅಂತ ಅಂತಾಳೆ. ಆವಾಗ ಮೀನಾ, ನೀನು ರವಿ ಹತ್ರ ಜಗಳ ಆಡಿದ್ರೆ ಮನೆ ಬಿಟ್ಟು ಹೋಗ್ತೀಯಾ ಅಂತ ಕೇಳಿ, ನಾನು ಯಾಕೆ ಮನೆ ಬಿಟ್ಟು ಹೋಗ್ಲಿ ಮೀನಾ ಅವರೇ, ಅವ್ರನ್ನೇನಾದರೂ ನನ್ಗೆ ಆ ಥರ ಮಾಡಿಲ್ಲ, ಮಾಡಿದರೆ ಅವ್ನ ಮೂತಿಗೆ ಸರಿಯಾಗಿ ಹೊಡೆದ್ಬಿಟ್ಟು ಬ್ಯಾಂಡೇಜ್ ಹಾಕೊಂಡು ಇರೋ ಥರ ಮಾಡ್ತೀನಿ ಅಂತಾಳೆ. ಅದನ್ನು ಕೇಳಿಸ್ಕೊಂಡು ಶಾಂತಿ ನನ್ನ ಮಗನಿಗೆ ಈ ಥರ ಎಲ್ಲ ಟಾರ್ಚರ್ ಕೊಡ್ತಾಳ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.